Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 82ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡ್ ಮಾತ್ರ ಸೂಪರ್ ಡೂಪರ್ ಆಗಿತ್ತು. ಈ 82ನೇ ಎಪಿಸೋಡಲ್ಲಿ ಏನು ನಮ್ಮ ಭವ್ಯಗೌಡ ಅವರು ಕ್ಯಾಪ್ಟನ್ ಆಗಿದ್ದಾರೆ. ನಿಮಗೆ ಇದ್ರ ಬಗ್ಗೆ ಒಂದೇ ಒಂದು ವಿಷಯ ಹೇಳ್ಬಿಡ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಫಸ್ಟ್ ಫೈನಲಿಸ್ಟ್ ಯಾರಂದರೆ ಅದು ಭವ್ಯಗೌಡ ಅಂತ ಹೇಳ್ತೀನಿ. ಯಾಕೆ ಭವ್ಯಗೌಡ ಅಂತ ಹೇಳ್ತೀನಿ ಅಂತಂದರೆ, ಈ week no elimination, next week elimination ಇರುತ್ತೆ. ನೆಕ್ಸ್ಟ್ ವೀಕು ಭವ್ಯಗೌಡ ಕ್ಯಾಪ್ಟನ್ ಆಗಿರ್ತಾರೆ. ಅದ್ರ ನೆಕ್ಸ್ಟ್ ವೀಕು ಅಕಸ್ಮಾತ್ ನಾಮಿನೇಟ್ ಆದರೂ ಕೂಡ ಭವ್ಯಗೌಡ ಎಲಿಮಿನೇಟ್ ಆಗಲ್ಲ. ಕಾರಣ ಇಷ್ಟೇ, ಆ ವೀಕಲ್ಲಿ ಚೈತ್ರ ಕುಂದಾಪುರ ಅವರು ಇಲ್ಲ ಅಂದರೆ ಗೌತಮಿಯರು ಎಲಿಮಿನೇಟ್ ಆಗ್ತಾರೆ. ಅದಾದ ನಂತರ ಬರೋದೇ ಫೈನಲ್ ಟಿಕೆಟ್, ಅಂದರೆ ಟಿಕೆಟ್ ಫಿನಾಲೆ ಏನೊಂದು ಇದೆ ವೀಕು, ಆ ಟಿಕೆಟ್ ಫಿನಾಲೆ ವೀಕಲ್ಲಿ ಆಯಿತಾ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ. ಡೈರೆಕ್ಟು ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಡೈರೆಕ್ಟು ಫೈನಲಿಗೆ ತಲುಪ್ತಾ ಇರೋ ಕಂಟೆಸ್ಟೆಂಟ್ ಯಾರು ಅಂದರೆ ಅದು ಭವ್ಯಗೌಡ ಅಂತ ಹೇಳ್ತೀನಿ. ಯಾಕೆಂದರೆ ಕಾರಣ ಇಷ್ಟೇ, ಇನ್ನು 20 ಡೇಸ್ ಇದೆ ಆಯಿತಾ. ಇನ್ನು 20 ಡೇಸಲ್ಲಿ ನಮಗೆ ಎರಡು ಎಲಿಮಿನೇಷನ್ ಆಗ್ತವೆ. ಎರಡು ಎಲಿಮಿನೇಷನ್ ಯಾರ್ಯಾರು ಅಂದರೆ ನಮ್ಮ ಚೈತ್ರ ಕುಂದಾಪುರ ಅವರು, ಅದೇ ರೀತಿ ಗೌತಮಿಯರು ಇಬ್ಬರು ಎಲಿಮಿನೇಟ್ ಆಗ್ತಾರೆ. ನಿನ್ನ ಉಳಿದಂತಹ 8 ಕಂಟೆಸ್ಟೆಂಟು ಕೂಡ ಟಿಕೆಟ್ ಟು ಫಿನಾಲೆ ವೀಕ್ ತನಕ ಇರ್ತಾರೆ. ಟಿಕೆಟ್ ಟು ಫಿನಾಲೆ ವೀಕ್ ನಂತರ ಆಯಿತಾ ನಮಗೆ ಇಬ್ಬರು ಒಂದು ಡಬಲ್ ಎಲಿಮಿನೇಷನ್ ಆಗುತ್ತೆ. ಅದಾದ ನಂತರ 6 ಮೆಂಬರ್ಸು ಫಿನಾಲೆಗೆ ಹೋಗ್ತಾರೆ. ಆ 6 ಮೆಂಬರ್ಸಲ್ಲಿ ಭವ್ಯಗೌಡ ಒಬ್ಬರು. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಫಸ್ಟ್ ಫೈನಲಿಸ್ಟ್ ಯಾರು ಅಂದರೆ ನಾನು ಭವ್ಯಗೌಡ ಅಂತಲೇ ಹೇಳ್ತೀನಿ. ಯಾಕೆಂದರೆ ಹುಡುಗಿಯರಲ್ಲಿ ಫಸ್ಟ್ ಫೈನಲಿಸ್ಟ್ ಆಗಿ ಹೋಗ್ತಾ ಇರೋದು ಭವ್ಯಗೌಡ. ಬೇಕಾದರೆ ಇದು ಒಂದು ಇದರಲ್ಲಿ ಬಂದಿರೋದು, ಅಂದರೆ ಕೆಲವೊಂದು ವೆಬ್ಸೈಟ್ಗಳಲ್ಲಿ ನಮಗೊಂದು ಕ್ಯಾಲಿಕ್ಯುಲೇಟ್ ಮಾಡ್ತಾರೆ ಅವರು, ಅಂದರೆ ಯಾರು ಈ ಹೋಗ್ಬೋದು ಅಂದಾಗ ಭವ್ಯಗೌಡ ಈ ವೀಕ್ ನಾಮಿನೇಟ್ ಆಗಿರೋದ್ರಿಂದ ಅಂದರೆ ಡೈರೆಕ್ಟ್ ಅವ್ರು ಫಿನಾಲೆ ತಲುಪಿದಂಗೇನೆ ಭವ್ಯಗೌಡ, ಅಂದರೆ ಫಸ್ಟ್ ಫಿನಾಲೆಗೆ ತಲುಪಿರುವಂತಹ ಕಂಟೆಸ್ಟೆಂಟು ಭವ್ಯಗೌಡ. ಇದು ನಾನು ನಿಮ್ಗೆ ಓಪನ್ ಆಗಿ ಹೇಳ್ತೀನಿ. ಭವ್ಯಗೌಡ ಒಂದು ಫಿನಾಲೆ ಕಂಟೆಸ್ಟೆಂಟ್ ಆಗಿ ನಿಂತಿದ್ದಾರೆ ಇವತ್ತು ಬಿಗ್ ಬಾಸ್ ಮನೆ ಒಳಗಡೆ. ಓಕೆ, ಎಪಿಸೋಡಿಗೆ ಬರೋಣ. ಎಂದಿನಂತೆ ಎಪಿಸೋಡು ಆಯಿತಾ ಸೂಪರ್ ಡೂಪರ್ ಆಗಿತ್ತು. ಫಸ್ಟು ಸ್ಟಾರ್ಟ್ ಆಗೋದೇ ಏನಪ್ಪ ಅಂತಂದರೆ ಭವ್ಯಗೌಡ ಮತ್ತು ಐಶ್ವರ್ಯ ಅವರಿಗೆ ಒಂದು ಏನು ಕ್ಯಾಪ್ಟನ್ಸಿ ಟಾಸ್ಕ್ ಇತ್ತಲ್ಲ, ಇಬ್ಬರು ನಡುವೆ ಒಂದು ಗೇಮ್ ಕೊಡ್ತಾರೆ ನಮ್ಮ ಬಿಗ್ ಬಾಸ್ ಅವರು. ಗೇಮ್ ಏನು ಅಂತಂದರೆ ಒಂದು ಕತ್ಲೆ ಕೋಣೆಯಲ್ಲಿ ಬಾಕ್ಸ್ಗಳನ್ನ ಸರ್ಚ್ ಮಾಡಿ ಮಾಡಿ ಆ ಕರೆಕ್ಟ್ ಪ್ಲೇಸಿಗೆ ಪ್ಲೇಸ್ಮೆಂಟ್ ಮಾಡೋದು. ಅದನ್ನು ಭವ್ಯಗೌಡ ತುಂಬ ಸೂಪರಾಗಿ ಮಾಡ್ತಾರೆ.
ಐಶ್ವರ್ಯ ಅವರು ಸ್ವಲ್ಪ ಎಡುತ್ತಾರೆ ಅಲ್ಲಿ, ಅವ್ರಿಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ವಾರದ ಕ್ಯಾಪ್ಟನ್ ಆಗಿ ಬರೋದು ಭವ್ಯಗೌಡ. ಅದಾದ ನಂತರ ನೇರವಾಗಿ ನಾಮಿನೇಟ್ ಮಾಡೋಕ್ಕೆ ಕೇಳಿದಾಗ ಭವ್ಯಗೌಡ ಹೋಗ್ಬಿಟ್ಟು ಐಶ್ವರ್ಯ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅವ್ರು ಕೊಡೋ ರೀಸನ್ ಸೇಮ್ ಏನೇ, ಅದು ಯಾವಾಗಲೂ ಸೇಮ್ ಆಗೇ ಇರುತ್ತೆ, ಅದ್ರ ಬಗ್ಗೆ ಏನು ಹೇಳೋದು ಬೇಡ. ಅದಾದ ನಂತರ ಆಯಿತಾ, ಎಲ್ಲರೂ ಹ್ಯಾಪಿಯಾಗಿ ಫೀಲ್ ಮಾಡ್ತಾರೆ, ಎಲ್ಲರೂ ಕಂಗ್ರ್ಯಾಟ್ ಮಾಡ್ತಾರೆ. ಅದಾದ ನಂತರ ಅವ್ರನ್ನ ಏನು ಕ್ಯಾಪ್ಟನ್ಸಿ ರೂಮಿಗೆ ಬೀಳ್ಕೊಡುಗೆನೂ ಕೊಡಲಾಗುತ್ತೆ. ಅದ್ರ ಮಧ್ಯದಲ್ಲಿ ನಮ್ಮ ಗೌತಮಿ ಉಗ್ರಂ ಮಂಜು ಅವ್ರದ್ದು ಸ್ವಲ್ಪ ಕ್ವಾಟ್ಲೆ ನಡೀತಾ ಇರುತ್ತೆ. ಇವರಿಬ್ಬರು ಫ್ರೆಂಡ್ಸಿಪ್ಪು ಮೀರಾ ಆಯಿತಾ, ಬೆಸ್ಟ್ ಫ್ರೆಂಡ್ಸ ಏನು ಅಂತ ಅರ್ಥ ಆಗದೇ ತಲೆಕೆಟ್ಟೋಗ್ತಾ ಇದೆ. ಓಕೆ, it's okay, ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರವ್ರ ಫ್ರೆಂಡ್ಶಿಪ್ಪು ಅದು ಅವ್ರವ್ರಿಗೆ ಬಿಟ್ಟಿದ್ದು. ಅದಾದ ನಂತರ ಬರೋದೇ ಆಯಿತಾ ಗ್ರಾಸರಿ ಟಾಸ್ಕು. ಗ್ರಾಸರಿ ಟಾಸ್ಕ್ ಏನಿದೆ, ಈ ಒಂದು ಗ್ರಾಸರಿ ಟಾಸ್ಕನ್ನು ಆಯಿತಾ ಎಂಜಾಯ್ ಮಾಡಿದಷ್ಟು ನಾನು ಯಾವ ಟಾಸ್ಕನ್ನು ಎಂಜಾಯ್ ಮಾಡಿಲ್ಲ. ಅದು ಮೋಕ್ಷಿತ ಮತ್ತು ಚೈತ್ರ ಕುಂದಾಪುರ ಅವ್ರದ್ದು ಇದೆಯಲ್ಲ, ಎಕ್ಸಲೆಂಟು, ನೆಕ್ಸ್ಟ್ ಲೆವೆಲಲ್ಲಿ ಆ ಗೇಮನ್ನು ಆಡಿದರು. ಗೇಮನ್ನು ಆಡಿದ್ರು ಅನ್ನೋದಕ್ಕಿಂತನೂ ನೋಡುವಂಥವರಿಗೆ ನಮ್ಮ ಚೈತ್ರ ಕುಂದಾಪುರ ಅವರದ್ದು ಆ ಟರ್ನ್ ಆಗ್ತಿದ್ದಿದ್ದು ನೋಡಿದರೆ ನಗು ತಾನಾಗೆ ಬರ್ತಾ ಇತ್ತು. ತುಂಬ ಚೆನ್ನಾಗಿ ಆಡಿದರು ಎಲ್ಲರೂ ಕೂಡ ಆಯಿತಾ, ತುಂಬ ಚೆನ್ನಾಗಿ ಗೇಮ್ ಆಡಿದ್ರು. ನೋಡೋಕ್ಕೆ ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು, ಖುಷಿಯಾಗಿತ್ತು. ಆ ಗ್ರಾಸರಿ ಟಾಸ್ಕ್ ಅನ್ನೋದಕ್ಕಿಂತ ತುಂಬ ಒಂಥರ ಎಂಟರ್ಟೈನ್ಮೆಂಟ್ ಆಗಿ ನೋಡಿದ್ವು ನಾವು ಅದನ್ನು, ತುಂಬ ಚೆನ್ನಾಗಿತ್ತು. ಅದಾದ ನಂತರ ನಮ್ಮ ತ್ರಿವಿಕ್ರಮ್ ಅವರು ಅಡುಗೆ ಮನೆಯಲ್ಲಿ ನಿಮಗೆ ಮಟನ್ ಬೇಕು, ನಮಗೆ ಆಯಿತಾ, ನೀವು ಇದೆಂಥದ್ದು ತುಪ್ಪ, ಕಾಫಿ ಪುಡಿ, ಮಟನ್, ಈ ಮೂರರ ಮಧ್ಯೆ ನಮ್ಮ ಉಗ್ರಂ ಮಂಜು ಮತ್ತು ತ್ರಿವಿಕ್ರಮು ಪೈಪೋಟಿ ಅಂದರೆ ಮಾತುಕತೆ ನಡೆಸ್ತಾಯಿದ್ರು ಫನ್ನಾಗಿ. ನಿಮಗೆ ಗೊತ್ತಲ್ಲ ತ್ರಿವಿಕ್ರಮ್ ಅವರು ಯಾವುದಕ್ಕೂ ಆಸೆ ಪಡೋ ಮನುಷ್ಯ ಅಲ್ಲ. ನೀವೇನು ಕೊಟ್ಟರು ಸರಿ, ನೀವೇನು ತಗೊಂಡ್ರು ಸರಿ. ನಾನು ತ್ರಿವಿಕ್ರಮ್ ಅವರಲ್ಲಿ ನೋಡಿದ ಒಂದು ಒಳ್ಳೆ ಗುಣ ಏನು ಅಂದರೆ, ಯಾವತ್ತೂ ಕೂಡ ಅವರು ನನಗಿದು ಬೇಕು, ನನಗಿದು ಬೇಕು, ನಾನೇ ನನಗಿದು ಬೇಕು ಅನ್ನೋ ಮನುಷ್ಯನೇ ಅಲ್ಲ. ಆಯ್ತಪ್ಪ ನಿಮ್ಮ ಕುದುರೆನೇ ಮುಂದೆ ಹೋಗಲಿ, ನಾವು ಹಿಂದೆ ಬರ್ತೀವಿ ಅನ್ನೋ ಮನುಷ್ಯ. ಹಂಗಾಗಿ ಯಾವತ್ತೂ ಕೂಡ ಯಾವುದಕ್ಕೂ ಆಸೆ ಪಟ್ಟ ಮನುಷ್ಯ ಅಲ್ಲ ತ್ರಿವಿಕ್ರಮು. ಯಾಕೆಂದರೆ ನಾನು ಡೇ ಒನ್ನಿಂದ ನೋಡ್ತಾ ಇದ್ದೀನಿ, ಯಾವುದನ್ನು ಕೂಡ ನನಗೆ ಬೇಕು ಅನ್ನೋ ಮನುಷ್ಯನೇ ಅಲ್ಲ, ಯಾವ ವಿಷಯದಲ್ಲಾಗಲಿ ಆಯಿತಾ. ತುಂಬಾ ಆಯಿತಾ ಬಿಟ್ಕೊಡುವ ಮನಸ್ತತ್ವ ಇರುವಂಥ ಮನುಷ್ಯ. ಅಂದರೆ ಯಾರಾದರೂ ಏನಾದ್ರು ಕೇಳಿದರೆ ಆಯಿತು ತಗೋ ಮಗ ಅನ್ನೋ ಮನುಷ್ಯ. ಹಾಗಾಗಿ ಆ ಒಂದು ನೇಚರೇ ಅವ್ರನ್ನ ಇಲ್ಲಿ ತನಕ ಕರ್ಕೊಂಡು ಬಂದಿದೆ ಅಂತೀನಿ, ಯಾಕೆಂದರೆ ಆ ಒಂದು ಒಳ್ಳೆಯ ಗುಣ. ಓಕೆ, ಇವತ್ತಿನ ಒಂದು ಎಪಿಸೋಡ್ ಏನಿದೆ, ಇವತ್ತಿನ ಎಪಿಸೋಡು ತುಂಬ ಚೆನ್ನಾಗಿ ಹೋಯ್ತು. ಅದಲ್ಲದೆ ಸ್ವಲ್ಪ ಭವ್ಯಗೌಡನಿಗೂ ತ್ರಿವಿಕ್ರಮ್ಗೂ ಮಾತಿನ ಚಕಮಕಿ ನಡೀತು. ಬಟ್ ಆದರೂ ತ್ರಿವಿಕ್ರಮ್ ಅವರು ಭವ್ಯಗೌಡನ ಏನು ಗೊತ್ತಾ, ಒಂದು ಪುಟ್ಟ ಮಗು ಥರ ನೋಡ್ತಾರೆ, ಒಂದು ತಂಗಿ ಥರ ನೋಡ್ತಾರೆ. ಹಂಗಾಗಿ ಏನೇ ಭವ್ಯಗೌಡ ಮಾತಾಡಿದ್ರು ಆಯಿತು ಬಿಡಮ್ಮ, I love you ಅಂತ, I really love you, ನೀನು ಹಂಗೆ ಅಂದಿದ್ದು ನನಗೆ ಬೇಜಾರಾಯಿತು ಅಂತ ಹೇಳ್ತಾರೆ. ಅಂದರೆ ಯಾಕೆಂದರೆ ವಯಸ್ಸಲ್ಲೂ ಕೂಡ ದೊಡ್ಡವರಾಗಿರುವಂತಹ ತ್ರಿವಿಕ್ರಮರಿಗೆ ನಿಜವಾಗ್ಲೂ ಕೂಡ ಮೆಚುರಿಟಿ ತುಂಬ ಇದೆ. ಭವ್ಯಗೌಡಗೆ ಹೋಲಿಸಿದ್ರೆ ಭವ್ಯಗೌಡಗಿಂತಲೂ ತುಂಬ ಮೆಚುರಿಟಿ ಇರೋದ್ರಿಂದ ಭವ್ಯಗೌಡನ ಹ್ಯಾಂಡ್ಲ್ ಮಾಡೋದು ತುಂಬ ಚೆನ್ನಾಗಿ ಗೊತ್ತಿದೆ ತ್ರಿವಿಕ್ರಮ್ ಅವರಿಗೆ. ಹಾಗಾಗಿ ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಏನು ಈ ಕಳಪೆ ಆಯಿತಾ, ಈ ವೀಕಿನ ಕಳಪೆ ಬಗ್ಗೆ ಮಾತಾಡಲೇಬೇಕು. ಕಳಪೆನ ನಮ್ಮ ಚೈತ್ರ ಕುಂದಾಪುರ ಅವರಿಗೆ ಕಳಪೆ ಕೊಡ್ತಾರೆ. ಚೈತ್ರ ಕುಂದಾಪುರ ಅವರಿಗೆ ಕಳಪೆ ಕೊಡ್ತಾರೆ. ಅದಾದ ನಂತರ ನಮ್ಮ ಇವರಿಗೆ ಯಾರಿಗೆ, ಧನರಾಜ್ ಅವರಿಗೆ ಇದು ಎಂತಪ್ಪ ಇದ್ರ ಕಳಪೆದ್ರ ಬಗ್ಗೆ ಧನರಾಜು ಮತ್ತು ನಮ್ಮ ರಜತ್ತು, ಅದೇ ರೀತಿ ಮೋಕ್ಷಿತ, ಐಶ್ವರ್ಯ ಮಾತುಕತೆ ನಡೆಸ್ತಾ ಇರ್ತಾರೆ. ಅಣ್ಣ ತಂಗಿ ಕಳಪೆ ಕೊಟ್ಟಿದ್ದು ನೋಡಿ ನನಗೆ ಬೇಜಾರಾಗ್ತಾದೆ, ಇಬ್ಬರು ಒಬ್ಬರಿಗೆ ಕೊಟ್ಬಿಟ್ರಲ್ಲ ಕಳಪೆನ ಅಣ್ಣ ತಂಗಿ ಅಂತೇಳಿ ಮಾತಾಡ್ತಾ ಇರ್ತಾರೆ. ನಾನು ಏನು ಹೇಳ್ತೀನಿ, ನಾವು ಹೊರಗಡೆ ನೋಡುವ ರೀತಿ ಬೇರೆ, ಭವ್ಯಗೌಡನು ತ್ರಿವಿಕ್ರಮನು ಒಳಗಡೆ ನೋಡುವಂತಹ ಕಂಟೆಸ್ಟೆಂಟುಗಳು ಅವರು ಬೇರೆಯಾಗಿ ನೋಡ್ತಾರೆ. ಅಂದರೆ ಅವ್ರು ಯಾವಾಗಲೂ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರ ಬಾಂಡಿಂಗನ್ನು ಅಷ್ಟು ಹೆಚ್ಚಾಗಿ ತಲೆ ಕೆಡಿಸ್ಕೊಂಡಿಲ್ಲ ಯಾರನ್ನು. ಏ ಬಿಡು ಅಣ್ಣ ತಂಗಿ ಇತ್ಕೊಂಡು ಹೋಗ್ಲಿ ಈ ಥರ ಬಿಟ್ಟರೆ ಬೇರೆ ಯಾವ ರೀತಿನೂ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ, ಯಾವ ರೀತಿನೂ ತಪ್ಪಾಗಿ ಕೂಡ ಮಾತನಾಡಿಲ್ಲ. ಯಾವಾಗಲೂ ಕೂಡ ಯಾರೂ ಕೂಡ ತಪ್ಪಾಗಿ ಭವ್ಯಗೌಡನ ಬಗ್ಗೆ ಆಗಲಿ ತ್ರಿವಿಕ್ರಮ್ ಬಗ್ಗೆ ಆಗಲಿ ತಪ್ಪಾಗಿ ಇಲ್ಲಿವರೆಗೂ ಕೂಡ ಯಾರೂ ಮಾತಾಡಿಲ್ಲ. ರಜತ್ತು ಆಯಿತಾ ಬಿಗ್ ಬಾಸ್ ಮನೆ ಒಳಗಡೆ ಬಂದಾದ್ಮೇಲೆ ನಿಜವಾಗ್ಲೂ ಆಟ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ರಜತ್ ನಿಜವಾಗ್ಲೂ ಕೂಡ ಎಲ್ಲರ ಜೊತೆನೂ ಮಿಂಗಲ್ ಆಗಿ ಎಲ್ಲರ ಜೊತೆನೂ ಆಟ ಆಡೋಕ್ಕೆ ಟ್ರೈ ಮಾಡ್ತಾರೆ, ಎಲ್ಲರ ಜೊತೆನೂ ಮಿಂಗಲ್ ಆಗ್ತಾರೆ. ನಿನ್ನ ಉಗ್ರಂ ಮಂಜು ಗೌತಮಿ ವಿಷಯಕ್ಕೆ ಬಂದರೆ ಸ್ವಲ್ಪ ಓವರ್ ಆದರೂ ಕೂಡ ಉಗ್ರಂ ಮಂಜುಗೆ ನಿಜವಾಗ್ಲೂ ಆಯಿತಾ ಗೌತಮಿಯಲ್ಲಿ ರಿಯಲ್ ಆಗಿ ಜೆನ್ಯೂನ್ ಕೇರ್ ಮಾಡ್ತಾರೆ ಅವರು. ಸುಮ್ಮನೆ ಗೇಮಿಗೋಸ್ಕರ ಅಲ್ಲ, ತುಂಬ ಜೆನ್ಯೂನ್ ಆಗಿ ಗೌತಮಿ ಜೊತೆ ಉಗ್ರಂ ಮಂಜು ಇದ್ದಾರೆ, ಅದು ನಮಗೆ ಕಾಣ್ತಾ ಇದೆ. ಅದೇ ರೀತಿ ಆಯಿತಾ ಫೈನಲ್ ತಲುಪಿದಂತಹ ಭವ್ಯಗೌಡನಿಗೆ ಕಂಗ್ರ್ಯಾಚುಲೇಷನ್ ಹೇಳೋಣ. ಯಾಕೆ ಅಂತಂದರೆ ಇದು ಫ್ಯಾಕ್ಟು ಆಯಿತಾ, ನಾವು ಏನೇ ಹೇಳಿದ್ರು, ಏನೇ ನಾವು ಬೈದರು, ಏನೇ ಮಾಡಿದರು ಇದು ಫ್ಯಾಕ್ಟ್ ಆಯಿತಾ. ನೀವು ಬೇಕಾದರೆ ಕೂಡಿ ಕಳೆದು ಗುಣಿಸಿ ನೋಡಿ. First Bigg Boss Kannada season 11 finalist ಯಾರು ಅಂದರೆ ಅದು ಭವ್ಯಗೌಡ. ಹೇಳ್ಬೋದು ನಾವು ಏನೇ ಸಾವಿರ ಹೇಳ್ಬೋದು, ಸಾವಿರ ಹೇಳಿದ್ರು ಡೆಸ್ಟಿನಿ ಅಂದರೆ ಭವ್ಯಗೌಡ ಫೈನಲಿಗೆ ಹೋಗಬೇಕು ಅನ್ನೋದು ಆಯಿತಾ, ಅದು ಅವಳದು ಲಕ್ಕು ಅಂತ ಹೇಳೋ ಆಯಿತಾ, ಈ ಏನು ಹೇಳಂಗಿಲ್ಲ ಆಯಿತಾ. ಅವಳದು ಹಾರ್ಡ್ ವರ್ಕು ಒಂದು 50% ಇರ್ಬೋದು. ಅದೇ ರೀತಿ ಅವಳು ಬಿಗ್ ಬಾಸ್ ಮನೆಯಲ್ಲಿ ಇರೋದ್ರಿಂದ ಆಯಿತಾ ಬಿಗ್ ಬಾಸ್ ಟೀಮಿಗೂ ಏನಾದರೂ ಒಂದು ಆಯಿತಾ TRP ಇರ್ಬೋದು, ಇನ್ನೊಂದು ಏನೋ ಇರ್ಬೋದು. ಹಾಗಾಗಿ ಹಾರ್ಡ್ ವರ್ಕು ಪ್ಲಸ್ ಲಕ್ಕು ಎಲ್ಲವೂ ಸೇರಿ Bhavya Gowda Bigg Boss Kannada season 11 finalist ಅಂತ ಹೇಳೋಣ. ನಾನು ಯಾರ್ಯಾರು ನಿಮಗೆ ಪರ್ಫೆಕ್ಟ್ ಫೈನಲಿಸ್ಟಾಗಿ 6 ಕಂಟೆಸ್ಟೆಂಟ್ ಇವರೇ ಇರ್ತಾರೆ ಅಂತ ಒಂದು ವಿಡಿಯೋ ಮಾಡ್ತೀನಿ. ಖಂಡಿತವಾಗೂ 6 ಕಂಟೆಸ್ಟೆಂಟು ಫೈನಲಿಸ್ಟಲ್ಲಿ ಇರ್ತಾರೆ. ನಾನು ನಿಮಗೆ ಒಂದು ವಿಡಿಯೋನೇ ಮಾಡಿ ನಾನು ಹಾಕ್ತೀನಿ ಆಯಿತಾ. ಇವತ್ತಿನ ಬಿಗ್ ಬಾಸ್ ಕನ್ನಡ ಸೀಸನ್ 11 82ನೇ ಎಪಿಸೋಡಿನ ರಿವ್ಯೂ ಇದು. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.